ಏನಾದ್ರು ಸಿಕ್ಕಿದೆ ಹೆಂಗ ಏನಾದ್ರು?
ನಾನು ಸಂಘರ್ಷದಿಂದ ಟಿಕೆಟ್ ತಗೊಳ್ಳೋದಿಲ್ಲ, ಸಾಮರಸ್ಯದಿಂದ ಕೊಟ್ಟರೆ ಮಾತ್ರ ತಗೋತೀನಿ.
ಅಲ್ಲ, ಈ ಬಗ್ಗೆ ಏನಾದ್ರು ಹೈಕಮಾಂಡ್ ನಾಯಕರಾಗಿರ್ಬೋದು, ರಾಜ್ಯ ನಾಯಕರು ಚರ್ಚೆ ಏನಾರು ಮಾಡ್ಯಾರ ಸರ್?
ಇವತ್ತಲ್ಲ ನಾಳೆ ಅನೌನ್ಸ್ಮೆಂಟ್ ಅನ್ನುವಂಥ.
ನೋಡಿ, ಅವಳು ನಾನು ಟಿಕೆಟಿಗೆ ಅರ್ಜಿ ಹಾಕ್ತೀನಂದರೆ ನಾನು ಬ್ಯಾಡ ಅಂದಿಲ್ಲ. ಅವಳು ಮೊನ್ನೆ ನನ್ನಲ್ಲೇ ನನ್ನ ವಿಧಾನಸಭೆ ಕ್ಷೇತ್ರಕ್ಕೆ ಅವಳಿಗೆ ಹಾಕಂಥೇಳಿ ನಮ್ಮಲ್ಲಿ ಅಲ್ಲಿ ಜನ ಒತ್ತಾಯ ಮಾಡಿದರು. ನಾನು ಕೊಡು ಅಂದೆ, ನಾನು ಬಿಡ್ತೀನಿ ನೀನು ಕೊಡು ಅಂದೆ. ಇಲ್ಲ ಅಂತ ಅವಳೇ ನನಗೆ ಇಲ್ಲ, ನೀವು ಇದೊಂದು ಸರ್ತಿ ನೀವು ಅಕಸ್ಮಾತ್ ಕೊಟ್ಟರೆ ಮಾಡ್ತೀನಿ ಅಂತ ನಾನು ನಿಮ್ಮ ಎದುರಿಗೆ ಹೇಳಿದ್ದೀನಿ.
ಸರ್, ಈಗಾಗಲೇ ಬಿಜೆಪಿಯಿಂದ ಗದ್ದಿಗೌಡರು ನೀವು ಆಯ್ಕೆ ಆಗಿದ್ದಾರೆ. ಅಂದ್ರೆ ಕಾಂಗ್ರೆಸ್ನವರು ಯಾರಂತ ನೀವು ಊಹೆ ಮಾಡ್ಕೊಂತೀರಿ?
ನಾನು ಯಾರು ನಮ್ಮಲ್ಲಿ ಯಾರೇ ಕೊಟ್ಟರು ಸಮರ್ಥರಿದ್ದಾರೆ, ಯಾರೇ ಕೊಟ್ಟರು ಅವರು ಅಜಯ್ ಸರ್ನಾಯ್ಕ ಅತ್ಯಂತ ಹಿರಿಯರು, ಮಾಜಿ ಸಚಿವರು, ಅವರು ಶಾಸಕರಿದ್ದವರು.
ನಿಮ್ಮ ಸಮುದಾಯದವರು ವೀಣಾ ಕಾಶಪ್ಪನವರು ಕೇಳಿದ್ದಾರೆ, ನೀವು ಯಾವ ಥರ ಸಪೋರ್ಟ್?
ನಾನು ಹೋದ ಸರ್ತಿ ನಾನೇ ವೀಣಾ ಕಾಶಪ್ಪನವ್ರ ಜವಾಬ್ದಾರಿ ತೊಗೊಂಡು ಮಾಡಿದ್ದೀನಲ್ಲ, ಏನು ತಪ್ಪಿದೆ?
ಅಲ್ಲ, ಈಗ ಒಂದ್ ವೇಳೆ ನಿಮ್ಮ ಮಗಳಿಗೆ ಟಿಕೆಟ್ ಸಿಕ್ಕಿದ್ದಾದ್ರು ಕೂಡ ಎಲ್ಲ ಒಂದ್ ಕಡೆ ಅವಳಿ ಜಿಲ್ಲೆ ಆದ್ರೂ ಕೂಡ ಅದನ್ನ ಯಾವ ರೀತಿ ಇಲ್ಲೆಲ್ಲ
ಕೊಟ್ಟರು ಅವಳಿಗೆ ಕೊಟ್ಟರು ಮಾಡ್ತೀನಿ. ನಾನು ಬಿಜಾಪುರ ಬಾಗಲಕೋಟೆ ಬೇರೆ ಅಂತೇಳಿ ನಾನು ಮಾಡೇ ಇಲ್ಲ. ಯಾಕಂದರೆ ಈ ಜಿಲ್ಲೆ ಒಡೆಯೋ ಹೊತ್ತಿನಲ್ಲೇ ನಾವು ಹೊಡಿಬೇಡ ಅಂತ ಹೇಳಿದವರು, ಆದರೆ ಹೊಡಿತೀವಿ ಅಂತಂದರು. ಅನಿವಾರ್ಯವಾಗಿ ಹೊಡೆದ್ರು. ಹೊಡೆದ ಮೇಲೆ DCC bank ಹೊಡೆದು ಕೊಡಿ ಅಂದರು, ಕೊಟ್ವಿ.
ಇಲ್ಲಿ ಸ್ಥಳೀಯವಾಗಿ ಎಲ್ಲ ರೀತಿಯಿಂದ ನಿಮ್ಗೆ ಸರ್ಕಾರ ಸಿಗುತ್ತೆ ಅಂತ
ನೋಡಿ, ಸ್ಥಳೀಯವಾಗಿ ನಾನು ಅವ್ರ ಜೊತೆನೇ ಶಾಸಕನಾಗಿದ್ನಲ್ಲ.
ಹೋದ ಸಲ MLA ಎಲೆಕ್ಷನ್ದಾಗ SR Patil ಅವ್ರದ್ದು
ಇಲ್ಲ, ಎಂದೂ ಬಂದಿಲ್ಲ. ನಾವೇ SR Patil election ಮಾಡಿದ್ದೀವಿ.
ಅಲ್ಲಿ ನಿಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಕರ್ನಾಟಕ.
ಅಲ್ಲ, ದೇವರಿಬ್ಬರಿಗೆ ಟಿಕೆಟ್ ಮಿಸ್ ಆಯ್ತಲ್ಲ ಸರ್ ಅಲ್ಲಿ.
ಅಲ್ಲ ಅಲ್ಲ, ಆ ದೇವರಿಬ್ಬರಿಗೆ ಅವರು ನಮಗೂ ಹೇಳಿರಲಿಲ್ಲ ಮತ್ತು ಅವ್ರು ನಿಂತಿನೂ ಇಚ್ಛಾನೂ ವ್ಯಕ್ತಪಡಿಸಿರಲಿಲ್ಲ. ದೇವರಿಬ್ಬರಿಗೆ ಭಾಳ ಮಂದಿ ಆಸೆ ಪಟ್ಟಿದ್ರು. ಆದರೆ ಅದು ನಿಮ್ಗೆ ಗೊತ್ತಿದೆ, ಜಾತಿ ಸಮೀಕರಣದಲ್ಲಿ ಬದಲಾವಣೆ ಸ್ವಲ್ಪ ಮಾಡಲೇಬೇಕಾದಂಥ ಅನಿವಾರ್ಯತೆ ಬಂತದ್ದು ಅಷ್ಟೇ. ಅದು
ಇವತ್ತೇನಾರ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ಆಗ್ಬೋದು
ಇಲ್ಲ, ಇನ್ನು ನನಗೆ ಗೊತ್ತಿಲ್ಲ. ಇನ್ನು ಅದು ಇನ್ನು ನಮ್ದು 17ನೇ ತಾರೀಕು ಅಂತಾರೆ, ನೋಡ್ಬೇಕು ಅದು ಮಾಡ್ತಾರೆ.
ಇವತ್ತು ಸಾಯಂಕಾಲವರೆಗೂ ಹಿಂಗ ಇದಾಗ್ತದೆ
ಆಗ್ಬೋದು ಯಾವಾಗಾದರೂ. ನೋಡಿ, ಈಗ ಇಲೆಕ್ಷನ್ ಕಮಿಷನ್ದವರು ಕೋಡ್ ಆಫ್ ಕಂಡಕ್ಟ್ ಡಿಕ್ಲೇರ್ ಮಾಡುವವರೆಗೆ ಏನೇನು ಪ್ರಕ್ರಿಯೆ ಆಗೇ ಆಗ್ತವೆ.